ನನ್ನ ಪರಿಚಯ ಬೀರಣ್ಣ ಪೂಜಾರಿ ಕವಲ್ಗ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಯುವ ಘಟಕ ಆಳಂದ ತಾಲೂಕಿನ ಅಧ್ಯಕ್ಷನಾಗಿ ಇವತ್ತ ಬೆಳಗ್ಗೆ ಸುಮಾರು ಎಂಟು ಎಂಟೂವರೆ ಗಂಟೆಗೆ ಆಳಂದ ಪಟ್ಟಣದಲ್ಲಿ ಒಂದು ಅಹಿತಕರ ಘಟನೆ ನಡೆದಿದೆ ಅದೇನಪ್ಪ ಅಂತಂದರೆ ದೇಶ ಪ್ರೇಮಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಗೆ ಯಾರೋ ಕಿಡಿಗೇಡಿಗಳು ಕಲ್ಲಿನಿಂದ ಹೊಡೆದು ಮೂರ್ತಿಯನ್ನು ಭಗ್ನಗೊಳಿಸಿ ಒಂದು ಅಚಾತುರ್ಯವನ್ನು ಮೆರೆದಿದ್ದಾರೆ ಆ ಅಚಾತುರ್ಯವನ್ನು ಖಂಡಿಸಿ ಇವತ್ತು ಆಳಂದ ತಾಲೂಕಿನ ಸಮಸ್ತ ರಾಯಣ್ಣನ ಅಭಿಮಾನಿಗಳು ಕೂಡಿಕೊಂಡು ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿ ಈ ಪ್ರತಿಭಟನೆಗೆ ಎಲ್ಲ ಸಮಾಜದ ಮುಖಂಡರು ಒಂದು ಸಹಕಾರವನ್ನು ಕೊಡುವುದರ ಮುಖಾಂತರ ಎಲ್ಲ ಅಧಿಕಾರಿಗಳ ಒಂದು ಒಂದು ಸಹಕಾರದ ಮುಖಾಂತರ ತಾಲೂಕಿನ ಶಾಸಕರ ಪರವಾಗಿ ಕೆ ಎಂ ಎಫ್ನ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಕೆ ಪಾಟೀಲ್ ಅವರು ಕೂಡ ಬಂದು ಈ ಆದಂಥ ಘಟನೆಗೆ ಒಂದು ಖಂಡನೆಯನ್ನು ವ್ಯಕ್ತಪಡಿಸಿ ಈ ಮೂರ್ತಿಗೆ ಒಂದು ಸೂಕ್ತವಾದಂಥ ವ್ಯವಸ್ಥೆಯನ್ನು ನಮ್ಮೆಲ್ಲರ ಬೇಡಿಕೆ ಏನಪ್ಪ ಅಂತಂದ್ರೆ ಈ ಸರ್ಕಲ್ನ ಮಧ್ಯಭಾಗದಲ್ಲಿ ಮೂರ್ತಿಯನ್ನು ಕೂಡಿಸಬೇಕು ಅಂತ ನಾವು ಒಂದು ಆಗ್ರಹವನ್ನು ಮಾಡಿಕೊಂಡಾಗ ಕಾನೂನಿನ ಅಡಿಯಲ್ಲಿ ವ್ಯವಸ್ಥೆ ಕಾನೂನಿನ ಅಡಿಯಲ್ಲಿ ಬಂದಿದ್ದೇ ಆದರೆ ನಾನು ಖಂಡಿತವಾಗಿ ಕೂಡಿಸಿ ಕೊಡ್ತೀನಿ ಒಂದು ವೇಳೆ ಬರದೇ ಇದ್ದರೆ ಇದ್ದಂಥ ಸ್ಥಳದಲ್ಲಿ ಹೊಸ ಮೂರ್ತಿಯನ್ನು ಕೊಟ್ಟು ಇದಕ್ಕೆ ಕೂಡಿಸುವಂಥ ಕೆಲಸ ಒಂದು ಎತ್ತರಕ್ಕೆ ಬೆಳೆಸುವಂಥ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿರ್ತಕ್ಕಂಥ

ಡಿ ಸಿ ಅವ್ರ ಹತ್ರ ಮಾತಾಡ್ತಾರೆ ತಹಸೀಲ್ದಾರ್ ಹತ್ರ ಮಾತಾಡ್ಬಿಟ್ಟು ಏನಿದೆ ಡಾಕ್ಯುಮೆಂಟ್ರಿ ಅಪ್ಡೇಟ್ ಮಾಡಿ ನೀಟಾಗಿ ಮಾಡ್ಕೊಡ್ತಾರೆ ಇದನ್ನ ಏನ್ ಹೈಟ್ ಈಗ ನೋಡಿದ್ರ ತಾಲೂಕು ಆಫೀಸ್ ಹತ್ರ ಬೇರೆ ಕಡೆ ಎಲ್ಲ ನೋಡಿದ್ರ ಏನ್ ಪ್ರೊಸೀಜರ್ ಮಾಡ್ಬೇಕು ಅಂತ ಎಲ್ಲರಿಗೂ ಗೊತ್ತಿದೆ ಇಡಬೇಕಾದ್ರೆ ನಿಮ್ಗೆಲ್ಲ ನಾವು ಈ ತರ ಮಾಡಬಾರ್ದು ತಪ್ಪು ಅಂತ ಅವತ್ತು ಹೇಳಿದೀವಿ ಆಗಿದೆ ಈಗ ಸಾಹೇಬ್ರು ಏನ್ ಡಿಸಿಷನ್ ತಗೊಂಡಿದ್ದಾರೆ ಮೂರ್ ತಿನ್ನ ಕೊಂಡ್ ಕೊಡಿಸ್ತೀನಿ ಅಂತಾನು ಹೇಳಿದ್ದಾರೆ ಮೂರ್ ತಿನ್ನು ಕೊಡಿಸ್ತಾರೆ ನೀಟಾಗಿ ಅದೇನಿದೆ ಗೋರ್ಮೆಂಟ್ ಹತ್ರ ಇಲ್ಲಿ ಸೆಂಟರ್ ನೋಡ್ಸಿ ಬರ್ತದೆ ಇವ್ರು ಹೇಳದಂಗ್ ಆಲ್ಟರ್ನೇಟಿವ್ ಏನ್ ಮಾಡ್ಬೇಕು ನಾವ್ ಎಲ್ಲರೂ ಕೂತು ಡಿಸ್ಕಶನ್ ಮಾಡಿ ಮಾಡ್ಬೇಕಾಗ್ತದೆ ಸರಿ ನಾನು ಗುಲ್ಬರ್ಗ ಬೀದರ್ ಯಾದಗಿರಿ ಹಾಲು ಒಕ್ಕೂಟದ ಅಧ್ಯಕ್ಷ ಆರ್ ಕೆ ಪಾಟೀಲ್ ಇವತ್ತು ಆಳಂದದಲ್ಲಿ ನಡೆದ ಘಟನೆ ನಾವೆಲ್ಲ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಂಗೊಳ್ಳಿ ರಾಯಣ್ಣನವರ ಕೀರ್ತಿ ಅದಕ್ಕೆ ಇವತ್ತು ಒಬ್ಬ ಕಿಡಿಗೇಡಿ ನಮ್ಮ ರಾಯಣನ ಮೂರ್ತಿಗೆ ಧಕ್ಕೆ ತಂದಿದ್ದಕ್ಕಾಗಿ ಇವತ್ತು ನಾವೆಲ್ಲ ಇಲ್ಲಿ ಚೆಕ್ ಪೋಸ್ಟ್ ಹತ್ರ ಎಲ್ಲ ಸಮಾಜದ ಅಣ್ಣ ತಮ್ಮಂದಿರು ಹಾಗೂ ನಾವು ಎಲ್ಲ ರಾಜಕೀಯ ಧೋರಣರು ಸೇರಿ ಇದನ್ನು ನಾವು ಪ್ರತಿಭಟನೆಯನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೀವಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇದರ ಬಗ್ಗೆ ಕ್ರಮ ವಹಿಸಬೇಕು ಹಾಗೂ ತಾಲೂಕಿನ ಶಾಸಕರು ಕೂಡ ಇದರ ಬಗ್ಗೆ ನಾವೆಲ್ಲರೂ ಸೇರಿ ಡಿಪಾರ್ಟ್ಮೆಂಟ್ ಡಿ ವೈ ಎಸ್ ಪಿಲಿ ಬಂದಿದ್ದಾರೆ ಅವ್ರು ಯಾವ ಕಿಡಿಗೇಡಿ ಈಗ ಆಲ್ರೆಡಿ ಸಿಕ್ಕಿದಾನ ಅವ್ರು ಯಾವ ಉದ್ದೇಶಕ್ಕಾಗಿ ಈ ಘಟನೆಯನ್ನು ಮಾಡಿದಾನ ಅದ್ರ ಬಗ್ಗೆ ನೀವು ಎನ್ಕ್ವೈರಿ ಮಾಡಬೇಕು ಮತ್ತು ಈ ಮೂರ್ತಿಯನ್ನು ನಾವು ಇಮ್ಮಿಡಿಯೇಟಾಗಿ ಆಗಿ ಇದನ್ನು ನಾವು ಚೇಂಜ್ ಮಾಡಿ ಕೊಡ್ತೀವಿ ಅಂತ ಇವತ್ತೆಲ್ಲ ಸಮಾಜದ ಧರಣರಿಗೆ ನಾನು ಹೇಳಿದ್ದೀನಿ ಮತ್ತು ಸರ್ಕಾರದ ಕಾನೂನು ರೀತಿಯಿಂದ ಮೂರ್ತಿಯನ್ನು ಇಲ್ಲಿ ಏನಪ್ಪ ಅಂದರೆ ಕುಡ್ಸೋಕ್ಕೆ ಬರ್ತದೋ ಇಲ್ಲ ಅನ್ನೋದ್ರ ಬಗ್ಗೆ ಎನ್ಕ್ವೈರಿ ಮಾಡಿಬಿಟ್ಟು ಈ ಮೂರ್ತಿಯನ್ನು ಸ ಇಲ್ಲಿ ಕುಡ್ಸಕ್ಕೆ ಬರ್ತದಂದ್ರೆ ಇಲ್ಲಿ ಕುಂಡಿಸ್ತೀವಿ ಇಲ್ಲದೆ ಹೋದರೆ ಎಲ್ಲ ಸಮಾಜದ ದುರನ ತಗೊಂಡು ಎಲ್ಲಿ ಎಸ್ ನಾವು ಅದಕ್ಕೆ ಯಾವುದೂ ಧಕ್ಕೆ ಆಗದ ಹಾಗೆ ಮೂರ್ತಿಯನ್ನು ನಾವು ಒಂದು ಕಡೆ ಸೇಫಾಗಿ ಕುಂಡಿಸೋ ವಿಚಾರ ಕೂಡ ನಾವು ಮಾಡ್ತೀವಿ ಅಂತ ನಾವು ಹೇಳುತ್ತಾ ದಯವಿಟ್ಟು ಡಿ ವೈ ಎಸ್ ಅವರೇ ಅವನಿಗೆ ಸಲ ತಕ್ಕ ಪಾಠ ಕಲಿಸಿ ನೀವು ಅವನಿಗೆ ಏನು ಸಮಸ್ಯೆದಿಂದ ಅವನು ಈ ರೀತಿ ಮಾಡಿದ್ದಾನೆ ಅನ್ನೋದ್ರ ಬಗ್ಗೆ ನೀವು ಸೀರಿಯಸ್ ಆಗಿ ಆ್ಯಕ್ಷನ್ ತಗೋಬೇಕು ಅಂತ ಹೇಳುತ್ತಾ ನನ್ನ ಎರಡು ಮಾತಿಗೆ ವಿರಾಮ ಸರ್ ಯಾವ ರೀತಿ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ ಕಾನೂನು ಪ್ರಕಾರ ಅವರ ಕಾನೂನು ಮನಸ್ಸು ಕಾನೂನು ಯಾರ ಕೈಯಾಗೂ ಇಲ್ಲರಿ ಯಾರ ಮನೆಯಲ್ಲೂ ಇಲ್ಲ ಕಾನೂನು ಕಾನೂನು ಸರ್ಕಾರ ಮತ್ತು ನ್ಯಾಯಾಂಗ ನಾವು ಲಾಯರ್ಗಳನ್ನು ಇದ್ರ ಬಗ್ಗೆ ವಿಷಯ ಪ್ರಸ್ತಾಪ ಮಾಡಿ ಇದನ್ನು ಬರ್ತದೋ ಇಲ್ಲ ರೋಡ್ ಮೇಲೆ ಸೆಂಟ್ರಲ್ಲಿ ಕುಣಿಸ್ ಬರ್ತದೋ ಇಲ್ಲ ಅದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ನಾವು ಎಲ್ಲ ಸಮಾಜದ ಧೂರಣರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಇಲ್ಲಿ ಸೆಂಟರ್ ಪಾಯಿಂಟಲ್ಲಿ ಬರ್ತದೋ ಅಂದರೆ ನಾವು ಒಂದೇ ಒಳಗಾಗಿ ಇಲ್ಲಿ ಫೌಂಡೇಶನ್ ಪ್ರಾರಂಭ ಮಾಡ್ತೀವಿ ನೀವು ಹೊಸ ಮೂರ್ತಿ ಕುಡ್ತಾ ಹೊಸ ಮೂರ್ತಿ ಹೊಸ ಮೂರ್ತಿ ಹೊಸ ಮೂರ್ತಿ ಇಲ್ಲೇ ಕೊಡ್ಬೇಕು ಸೆಂಟ್ರಲ್ ಈಗ ಎಲ್ಲಿ ಕುಂತದ ಅಲ್ಲೇ ಮೊದಲ ಮೂರ್ತಿ ಕುಂಡಿಸ್ಬೇಕಾಗ್ತದೆ ಯಾಕಂದ್ರೆ ಎಲ್ಲಿ ಭಂಗ ಆಗ್ಯದ ಅಲ್ಲೇ ಮೂರ್ತಿಯನ್ನ ನಾವು ತಂದು ಮೊದಲು ಕುಂಡಿಸ್ತೀವಿ ಅದು ಸರ್ಕಾರ ಯಾಕಂದ್ರೆ ಈಗ ಎಂಟದ ದಿನದಾಗ ಎಲ್ಲ ಹಿರಿಯರು ಇಲ್ಲಿ ಸೇರ್ಯಾರ ಬೀರಾಣ ಹರ ಎಲ್ಲ ನಮ್ಮ ಬೀರ್ಲಿ ಈಗ ಎಲ್ಲರೂ ಸೇರಿಬಿಟ್ಟು ಇದಕ್ಕೆ ಕಾನೂನು ರೀತಿಯಿಂದ ನಾವು ಹೋರಾಟ ಮಾಡಿ ಇಲ್ಲಿ ಸೆಂಟರ್ ಬೀರಣ್ಣ ಪೂಜಾರಿ ಕೌಲ್ಗ ಆಳಂದ ತಾಲೂಕಿನ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಯುವ ಘಟಕ ತಾಲೂಕು ಅಧ್ಯಕ್ಷನಾಗಿ ಇವತ್ತಿನ ದಿವಸ ಬೆಳಿಗ್ಗೆ ಆಳಂದ ಪಟ್ಟಣದಲ್ಲಿ ಸುಮಾರು ಬೆಳಗ್ಗೆ ಎಂಟು ಎಂಟೂವರೆ ಗಂಟೆಗೆ ಒಂದು ಅಹಿತಕರ ಘಟನೆ ನಡೆದಿದೆ ಆ ಘಟನೆ ಏನಪ್ಪಾ ಅಂತಂದ್ರೆ ದೇಶ ಪ್ರೇಮಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಗೆ ಒಬ್ಬ ಕಿಡಿಗೇಡಿ ಕಲ್ಲು ಹೊಡೆಯುವುದರ ಮುಖಾಂತರ ಮೂರ್ತಿಯನ್ನು ಭಗ್ನಗೊಳಿಸಿ ಒಂದು ಅಚಾತುರ್ಯವನ್ನು ಮೆರೆದಿದ್ದಾನೆ ಈ ಅಚಾತುರ್ಯವನ್ನು ಖಂಡಿಸಿ ಆಳಂದ ತಾಲೂಕಿನ ಸಮಸ್ತ ರಾಯಣ್ಣನ ಅಭಿಮಾನಿಗಳು ಹಾಗೂ ಎಲ್ಲ ಸಮಾಜದ ಮುಖಂಡರು ಅಧಿಕಾರಿಗಳ ಒಂದು ಸಮ್ಮುಖದಲ್ಲಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಈ ಪ್ರತಿಭಟನೆಗೆ ಅಧಿಕಾರಿಗಳು ಸಹಕಾರವನ್ನು ಕೊಡುವುದರ ಮುಖಾಂತರ ತಾಲೂಕಿನ ಶಾಸಕರ ಪರವಾಗಿ ಕೆ ಎಮ್ ಎಫ್ನ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಕೆ ಪಾಟೀಲ್ ಅವರು ಆಗಮಿಸಿ ಈ ಆದಂಥ ಘಟನೆಗೆ ಖಂಡನೆಯನ್ನು ವ್ಯಕ್ತಪಡಿಸಿ ನಮ್ಮ ಬೇಡಿಕೆ ಏನು ಇರುತ್ತಪ್ಪ ಅಂತಂದರೆ ಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಯನ್ನು ಈ ಸರ್ಕಲ್ನ ಮಧ್ಯ ಭಾಗದಲ್ಲಿ ಕೂಡಿಸಬೇಕು ಅಂತ ನಾವು ಒಂದು ಆಗ್ರಹವನ್ನು ಮಾಡಿದಾಗ ಅದಕ್ಕೆ ಸ್ಪಂದಿಸಿದ ನಾಯಕರು ಕಾನೂನಿನ ಅಡಿಯಲ್ಲಿ ಖಂಡಿತವಾಗಿ ಬಂದರೆ ಇದನ್ನು ನಾನು ಮಧ್ಯಭಾಗದಲ್ಲಿ ಕೂಡಿಸೋಕ್ಕೆ ತಯಾರಾಗಿದ್ದೇನೆ ಒಂದು ವೇಳೆ ಪರದೆ ಇದ್ದರೆ ಇದ್ದಂಥ ಸ್ಥಳದಲ್ಲೇ ಹೊಸ ಮೂರ್ತಿಯನ್ನು ಕೊಟ್ಟು ತಕ್ಷಣ ಇದಕ್ಕೆ ನಾನು ಸಮಸ್ಯೆಗೆ ಇತ್ಯರ್ಥ ಹಾಡಲು ಬಯಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಅವರಿಗೆ ರಾಯಣ್ಣನ ಅಭಿಮಾನಿಗಳ ಒಂದು ಒಕ್ಕೂಟದಿಂದ ಧನ್ಯವಾದಗಳನ್ನು ಹೇಳೋಕ್ಕೆ ಬಯಸ್ತೇನೆ ದೇಶಭಕ್ತ ಈ ಸಮಾಜದ ಏಳಿಗೆಗಾಗಿ ಅತಿ ಹಿಂದುಳಿದ ಮತ್ತು ಕೆಳವರ್ಗಕ್ಕೆ ಮಾರ್ಗದರ್ಶಕ ಇರ್ತಕ್ಕಂಥ ಕಾರ್ತಿಕ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಗೆ ಮುಂಜಾನೆ ಎಂಟು ಮೂವತ್ತು ಗಂಟೆಗೆ ಸುಮಾರಿಗೆ ಒಬ್ಬ ಬಂದು ಅದು ಹಾಡು ಹಗಲೇ ಇರ್ತಕ್ಕಂಥ ಮುಂಜಾನೆ ಸಮಯದಲ್ಲಿ ಬೆಳಗ್ಗೆ ಬೆಳಗ್ಗೆ ಎಂಟೂವರೆ ಸಮಯದಲ್ಲಿ ಬಂದು ಕಲ್ಲು ಜಜ್ಜಿ ಮತ್ತು ಅಲ್ಲಿರ್ತಕ್ಕಂಥ ಧ್ವಜಗಳನ್ನು ಕಿತ್ತು ಹಾಕಿ ಇವತ್ತು ಅವಮಾನ ಮಾಡಿ ಇವತ್ತು ಸಂಗೊಳ್ಳಿ ರಾಯಣ್ಣನವರಿಗೆ ಒಂದು ಘನತೆಗೆ ಇರ್ತಕ್ಕಂಥ ಕೆಟ್ಟ ಮಾಡ್ತಕ್ಕಂಥ ವಿಷಯ ಇವತ್ತು ಇವತ್ತು ನಾವು ಖಂಡನೆಯನ್ನು ಮಾಡಿರ್ತೇವೆ ಇವತ್ತು ಈ ಸಂಗೊಳ್ಳಿ ರಾಯಣ್ಣರವರ ಮೂರ್ತಿಗೆ ನಾವು ಅವಮಾನ ಮಾಡಿದ್ದಾರೆ ಅದು ಸುಮಾರು ಗೊತ್ತಾದ ತಕ್ಷಣ ಇಲ್ಲಿ ಪಟ್ಟಣದ ಇಡೀ ಎಲ್ಲ ಸಮಾಜದವರು ಬಂದು ಆ ರಾಯಣ್ಣ ರಾಯಣ್ಣನ ಮೂರ್ತಿ ಅವಮಾನವನ್ನು ಖಂಡಿಸುವ ಮುಖಾಂತರ ಇವತ್ತು ಪ್ರತಿಭಟನೆ ಮಾಡುವ ಮುಖಾಂತರ ಸುಮಾರು ಒಂದು ಗಂಟೆ ಕಾಲ ಇವತ್ತು ರಸ್ತೆ ರೊಕ್ಕ ತೊಡೆ ಮಾಡಿ ಇವತ್ತು ಮೇಲಾಧಿಕಾರಿಗಳು ಬರುವವರೆಗೆ ಹಿಡಿದು ಇವತ್ತು ಇರತಕ್ಕಂಥ ಆ ತಾಲೂಕಿನ ಯುವ ಮುಖಂಡರಾಗಿರ್ತಂಥ ಆರ್ ಕೆ ಪಾಟೀಲ್ ಅನ್ನೋರು ಬಂದು ಕೂಡ ಇವತ್ತು ಸಮಾಜಕ್ಕೆ ಒಂದು ಮಾರ್ಗದರ್ಶನ ನೀಡಿ ಇವತ್ತು ಒಂದು ಮೂರ್ತಿ ಕೊಡುವ ಮುಖಾಂತರ ಮತ್ತು ಒಳ್ಳೆಯ ಬೆಳವಣಿಗೆ ಮಾಡುವ ಮುಖಾಂತರ ಮಾಡಿದ್ದಾರೆ ಅದಕ್ಕೆ ನಾವು ಇವತ್ತು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ ಮತ್ತು ಇದನ್ನು ಆಗಲಾದಂತೆ ನಮ್ಮ ಆಳಂದ ಪಟ್ಟಣದ ಮೂರು ಮಾಡಬೇಕಂತೇಳಿ ನಾವು ಪೊಲೀಸ್ ಇಲಾಖೆಗಳು ಒತ್ತಾಯಿಸಿ ಇವತ್ತು ನಾವು ಪ್ರತಿಭಟನೆ ಹಿಂಪಡೆಯಲಾಯಿತು ಈ ನಿಟ್ಟು ಇವತ್ತು ಎಲ್ಲ ಬಂದು ಭಾಗಿಯಾದಂಥ ಎಲ್ಲ ಜನತೆಗೆ ಮತ್ತು ಸಾರ್ವಜನಿಕರಿಗೆ ಅಭಿನಂದಿಸಿ ಇವತ್ತು ಮುಕ್ತಾಯ ಪ್ರತಿಭಟನೆ ಆಳಂ ತಾಲೂಕಾದಲ್ಲಿ ಹಳೆ ಚೆಕ್ ಪೋಸ್ಟ್ ಹತ್ತಿರ ಇರುವ ದೇಶ ಪ್ರೇಮಿ ನಾಡಿಗಾಗಿ ಈ ದೇಶದ ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ಮುಡಿಪಾಗಿ ಇಟ್ಟಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ ಅನ್ಯ ಸಮಾಜದ ಯುವಕ ಸಂಗೊಳ್ಳಿ ರಾಯಣ್ಣನವರಿಗೆ ಕಲ್ಲು ಹುಡಿದು ಅವರ ಭವ್ಯವಾದ ಮೂರ್ತಿಗೆ ಇವತ್ತು ಅವಮಾನ ಮಾಡ್ತಕ್ಕಂಥ ಕೆಲಸ ಈ ನಮ್ಮ ಆಳಂ ತಾಲೂಕದಲ್ಲಾಗಿದೆ ಸಂಗೊಳ್ಳಿ ರಾಯಣ್ಣನವರಿಗೆ ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಮನೆ ಶಾಸಕರರ ಆಗಮಿಸಿ ಆದಷ್ಟು ಬೇಗನೆ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಯನ್ನು ಇನ್ನೊಮ್ಮೆ ಪುನರ್ ನಿರ್ಮಾಣ ಮಾಡಿ ಸಂಗೊಳ್ಳಿ ರ ರಾಯಣ್ಣನವರಿಗೆ ಆದಷ್ಟು ಬೇಗನೆ ಮೂರ್ತಿಯನ್ನು ನಾನು ಮಾಡಿಕೊಡ್ತೀನಂಥ ಶಾಸಕರ ಪುತ್ರರಾಗಿರ್ತಕ್ಕಂಥ ಮಾನ್ಯ ಶ್ರೀ ಆರ್ ಕೆ ಪಾಟೀಲ್ ಅಣ್ಣವರು ಆಗಮಿಸಿ ಈ ಆಶ್ವಾಸನೆ ನೀಡಿದ್ದಾರೆ ಆದಷ್ಟು ಬೇಗನೆ ಈ ತಮ್ಮ ಕಾರ್ಯವನ್ನು ಮಾಡಬೇಕು ಈ ಹೋರಾಟ ಸಾಂತ್ಯ ಅಲ್ಲ ಇದು ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಮತ್ತೆ ಮಾಡ್ತೀವಿ ಆದಷ್ಟು ಬೇಗನೆ ಈ ಕಾರ್ಯವನ್ನು ಅವರು ಮಾಡಬೇಕಂತಕ್ಕಂಥ ಕೆಲಸ ಹೇಳ್ತೀನಿ ಮತ್ತು ಅದೇ ರೀತಿಯಾಗಿ ಸಂಗೊಳ್ಳಿ ರಾಯಣ್ಣನವರಿಗೆ ಅವಮಾನ ಮಾಡಿದ ಕಿಡಿಗಳಿಗೆ ಕಾನೂನುಬದ್ಧವಾಗಿ ಅವನಿಗೆ ಶಿಕ್ಷೆ ಆಗಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ